ಒಕ್ಕಲಿಲ್ಲದ ಊರು, ಮಕ್ಕಳಿಲ್ಲದ ಮನೆ, ಲೆಕ್ಕವಿಲ್ಲದ ವ್ಯವಹಾರ, ಬಾಳಿಗೆ ಕಿಚ್ಚಂದ ಸರ್ವಜ್ಞ ಅಂತ. ಈ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಹೋರಾಟಗಾರರಿಗೆ ಶರಣು ಶರಣ ಎನ್ನುತ್ತಾ, ಮತ್ತೆ ಮಾಧ್ಯಮ ಮಿತ್ರರೇ ಹಾಗೂ ಮತ್ತು ನನ್ನ ಬಾಂಧವರೇ, ಈಗಾಗಲೇ ಹಲವಾರು ವಿಷಯಗಳ ಬಗ್ಗೆ ಹಲವಾರು ಹೋರಾಟಗಾರರು ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ನಾವೇನ್ ವ್ಯಕ್ತಪಡಿಸಿದ್ರು ಈ ಸರ್ಕಾರಕ್ಕೆ ತೊಗಲು ದಮ್ಮಾಗಿಬಿಟ್ಟದು. ಈ ಒಂದು ತೊಗಲು ಸುಲಿಬೇಕಾದ್ರೆ ನಮ್ಮ ಹೆಗಲ ಮೇಲಿರುವ ಬಾರ್ಕೋಲುಗಳು ಬೇಕು. ಅಂದಾಗ ಇವ್ರಿಗೆ ಬುದ್ಧಿ ಬರುತ್ತೆ. ನಾನು ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನೀವೇನಾದರೆ ಇನ್ನು ಮುಂದೆ ರೈತರ ಬಗ್ಗೆ ನಿಷ್ಕಾಳಜಿ ತೋರಿಸಿದ್ದೇ ಆದರೆ ಮುಂದೆ 2028ರ ಚುನಾವಣೆ ಹ್ಯಾಂಗಾಗತ್ತಪ್ಪ ಅಂತಂದ್ರೆ ರೋಡಿಗೆ ಕುಂತ ರೈತರು ವಿಧಾನಸೌಧದಲ್ಲಿ ಕುಂದಿರ್ತೀವಿ ಅಂತ ಹೇಳಕ್ಕೆ ನಾ ಇಚ್ಛೆ ಪಡ್ತೇನೆ. ಬಂದು ನೀವು ಒಬ್ಬ ರೈತ ಸಂಘಟನೆಯಿಂದ CM ಆದವ್ರು. ನೀವು 1983ರಲ್ಲಿ ಇದೇ ನಮ್ಮ ಸಂಘಟನೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಸಂಘಟನೆಯಲ್ಲಿ ಮೈಸೂರು ಜಿಲ್ಲೆಯ ಕಾರ್ಯದರ್ಶಿಯನ್ನಾಗಿ ಕೆಲಸ ಮಾಡಿದಿರಿ. ನಿಮಗೆ ರೈತರ ಬಗ್ಗೆ ಕಾಳಜಿ ಇಲ್ವಾ? ನಾನು ರೈತ ಸಂಘಟನೆಯಿಂದ ರಾಜಕೀಯಕ್ಕೆ ಬಂದೀನಿ, ರೈತ ಸಂಘಟನೆಯಿಂದ ಮುಖ್ಯಮಂತ್ರಿ ಆಗಿದ್ದೀನಿ ಅಂತ ಹೇಳ್ತೀರಿ. ರೈತರ ಬಗ್ಗೆ ಏನ್ ಕಾಳಜಿ ತೋರ್ತಾ ಇದ್ದೀರಿ ಹೇಳ್ರಿ ನೋಡೋಣ. ನೀವು ಹೇಳಲಿಕ್ಕಷ್ಟೇ ರೈತರ ಬೆನ್ನೆಲುಬು ಅಂತ ಹೇಳ್ತೀರಿ. ಯಾವ ರೈತರಿಗೆ ನೀವು ಸುಖ ಕೊಟ್ಟಿದ್ದೀರಿ? ಯಾವ ರೈತರ ಬಗ್ಗೆ ನೀವು ಕಾಳಜಿ ತೋರಿಸಿದ್ರಿ ಹೇಳ್ರಿ ನೋಡೋಣ. ಯಾವುದು ಇಲ್ಲ. ನೀವು ನಮ್ಮ ರೈತರ ಬಗ್ಗೆ ಬೆಂಬಲ ಬೆಲೆಗಳ ಘೋಷಣೆ ಮಾಡೋದಕ್ಕೆ ನಿಮ್ಗೆ ಹಿಂದ ಮುಂದೆ ತುಳಿತೀರಿ. ಮೊನ್ನೆ ನೀವು MLC, MLA, ಮಿನಿಸ್ಟರ್ಗಳ ನಿಧಿಗಳನ್ನ ತಮ್ಮ ತಮ್ಮ ಪೇಮೆಂಟ್ಗಳನ್ನು ಹೆಚ್ಚು ಮಾಡ್ಕೊಂಡ್ರಿ. ಯಾರಪ್ಪಂದಂತ ಮಾಡ್ಕೊಂಡ್ರಪ್ಪ ನೀವು? ನಾವು ತುಂಬಂತ ಟ್ಯಾಕ್ಸ್ಗಳಲ್ಲಿಂದ ಇವತ್ತು ತಿರ್ಗಾಡ್ತೀರಿ ನೀವು. ನಾವು ಬೆಳೆದಂತ ಬೆಳೆಲಿಂದ ಇವತ್ತು ಬಟ್ಟೆ ತೊಡ್ತಾ ಇದ್ದೀರಿ ನೀವು. ನಾವು ಕಟ್ಟಿದಂತ ಟ್ಯಾಕ್ಸ್ಲಿಂದ ನಿಮ್ಮ ಗಾಡಿಗಳು ಡೀಸೆಲ್ ಆಗ್ತಾ ಇದೆ. ನಿಂಬುದನ್ನೋದು ಏನದ ಹೇಳ್ರಿ ನೋಡೋಣ. ನಾನಿವತ್ತು ವೇದಿಕೆ ಮುಖಾಂತರ ಕೇಳ್ತೀನಿ, ನಿಮ್ಮ ತಂದೆ ತಾಯಿ ಕೇಳ್ರಿ, ರೈತರು ಈ ತರ ಮಾತಾಡಕತ್ತಾರ, ಅದು ನಂಬದಂತಾರ, ನಂಬುದೇನದಂತ ನಿಮ್ಮ ತಂದೆ ತಾಯಿ ಕೇಳ್ರಿ, ಅವ್ರು ಉತ್ತರ ಕೊಡ್ತಾರೆ ನಿಮಗೆ.
ನಾವು ನಿರಂತರವಾಗಿ 45 46ನೇ ವರ್ಷ ನಿರಂತರವಾಗಿ ಹೋರಾಟ ಮುಖಾಂತರ ಬಂಧುಗಳೇ ಹೆಂಗಾಗ್ಯದಪ್ಪ ಅಂತಂದ್ರೆ ನಾವು ತಪ್ಪು ಮಾಡ್ತಾ ಇದ್ದೀವಿ ಇಲ್ಲಿ. ಇವತ್ತು CHITTAPUR ತಾಲೂಕಿನ ಮನೆಗೊಬ್ಬರು ಬಂದ್ರೆ ಲಕ್ಷಾನುಗಟ್ಟಲೆ ಜನ ಸೇರ್ತಿದ್ರು, ನಾವು ಸೇರಕ್ ತಯಾರಿಲ್ಲ. ಯಾರೋ ಒಬ್ಬ ಕಳ್ಳ ಮಳ್ಳ ಸುಳ್ಳ ಮಿನಿಸ್ಟ್ರು MLA ಕರೆದ್ರೆ ನಾವು ಅಂಗಿ ಸೊಣ್ಣ ಇರ್ಲಾರ್ದ ಓಡಿ ಹೋಗ್ತೀವಿ. ನಾವು ಇನ್ನೊಮ್ಮೆ ಅದು ಅವ್ರು ಕರೆಯಂಥದ ಗುಲಾಮ್ಗಿರಿ ಬಿಡ್ಬೇಕು ಮೊದಲು. ನಾವು ಯಾವತ್ತು ಗುಲಾಮ್ಗಿರಿ ಬಿಡ್ತೀವಿ ಅವತ್ತು ನಾವು ರಾಜರಾಗಿ ಬಾಳ್ತೀವಿ ಈ ರಾಜ್ಯದೊಳಗ. ನಿಮ್ಗ ಗೊತ್ತದ ಇಲ್ಲ, ಈ ಓಟ್ ಹಾಕ್ಲಿಕ್ಕೆ ಇದೇ ಹೆಬ್ಬಟ್ಟು ಬೇಕು, ನಿಮ್ಮ ಹೆಣ ಹೊರಕ್ಕೂ ಇದೇ ಕೈ ಬೇಕು. ಇವತ್ತು ಹೆಣ ಹೊರೋ ಕಾಲ ಬಂದಿದೆ ನಿಮಗೆ. ಮೊನ್ನೆ ನೇಪಾಳದಾಗ ನೋಡಿದ್ರೆ ಇಲ್ಲಿ ಹೆಂಗೆ ಓಡ್ಸಾಡಿ ಹೊಡೆದ್ರು. ಅದೇ ತರ ಕರ್ನಾಟಕ ರಾಜ್ಯದಲ್ಲಿ ಮುಂದುವರಿಬೇಕಾಗಿತ್ತ ಬೇಡ ಅಂತಂದ್ರೆ ರೈತರಗಳ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ರಿ. ನಾವು ಕೇಳ್ತಾ ಇರೋದೇನು, ನಮಗೆ ನಿಜವಾದ ನೀವು ಸರ್ಕಾರ ನಡೆಸುವ ತಾಕತ್ತಿದ್ರೆ ನಮ್ಮ ರೈತರಿಗೆ ನೀರು ಕೊಡಿ, ಕರೆಂಟ್ ಕೊಡಿ, ಮತ್ತೆ ನಮಗೆ ಬೇಡದಂತ ಬೆಂಬಲ ಬೆಲೆ ಕೊಡಿ. ನಿಮ್ಗೆ ಯಾವುದೇನು ಕೇಳಲ್ಲ. ನೀವು ಹೇಳಿದ್ರಿ ನಿನಗೇನು ನಾವು ಫ್ರೀ ಬಸ್ ಮಾಡಂತ ಹೇಳಿಲ್ಲ, ನಿನಗೆ 2000 ರೂಪಾಯಿ ಕೊಡಂತ ಕೇಳಿಲ್ಲ, ನಿನ್ನ ಕರೆಂಟ್ ಫ್ರೀ ಕೊಡಂತ ಕೇಳಿಲ್ಲ. ನಿಮ್ಮ ಸ್ವಾರ್ಥಕ್ಕ ನಮ್ಮನ್ನು ಬಲಿಪಶು ಮಾಡಿದ್ರಿ ನೀವು. ಇವು ನಾವು ಬೇಡದಂಥ ಬೇಡಿಕೆಗಳು ಇವು ಮೂರು ಕೊಡು, ನೀನು ನಿನ್ನ ಸರ್ಕಾರಕ್ಕೆ ಸಾಲ ಕೊಡುವಂಥ ತಾಕತ್ತು ಈ ಹಸಿರು ಶಾಲೆಗಿದೆ ಅಂತ ಹೇಳ್ತೇನೆ ನಾನು. ಯಾಕಂತಂದ್ರೆ ಇವತ್ತು ನೀವು ಏನು ಹೇಳಕತ್ತೀರಲ್ಲ, ಇಲ್ಲಿ ಎಲ್ಲರೂ ಹುಚ್ಚುತನ ಇದ್ರಲ್ಲಿ ಮುಗಿತಿನ್ನು. ನಿಮ್ಮ ಜಾತಿ ಜಾತಿ ಜಗಳ ಹಚ್ಚೋದ್ ಬಿಡ್ರಿ, ಮನುಷ್ಯರ ಮನುಷ್ಯಗೆ ಹಚ್ಚೋದ್ ಜಗಳ ಹಚ್ಚೋದ್ ಬಿಡ್ರಿ, ಇನ್ನು ಮುಗಿತೀನಿ, ಯಾರು ಕೇಳಲ್ಲ. ಎಲ್ಲರೂ ಇಡೀ ತಮ್ಮ ತಮ್ಮ ಎಲ್ಲರೂ ಶಾಣರಾಗ್ಬಿಟ್ಟಾರಿ. ಮೊನ್ನೆ ಹೇಳಿದ್ರು ಬೆಳಗಾವದಾಗ 3300 ಅಂತ, ಇಲ್ಲಿ ಗುಲ್ಬರ್ಗದಾಗ 3000 ಅಂತ. ಯಾಕ ಅಲ್ಲಿ ನೀರು, ಅಲ್ಲಿ ಅದೇ ನಮ್ಮ ರೈತರು ಅದಾರ, ಅದೇ ನೀರು, ಅದೇ ಗೊಬ್ಬರ, ಅದೇ ಎಣ್ಣೆ ಹೊಡಿತೀವಿ ನೀವು. ಇಲ್ಲಿ ಯಾಕೆ ತಾರತಮ್ಯ ಮಾಡ್ತೀರಿ ನೀವು? ಎಲ್ಲರಿಗೂ ಒಂದೇ ಬೆಂಬಲ ಬೆಲೆ ಘೋಷಣೆ ಮಾಡ್ರಿ. ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದ್ರೆ, ನಾವೆಲ್ಲ ಬೆಳೆದಂಥ ಬೆಳೆಗಳಿಗೆ ಒಂದು ತಿಂಗಳ ಮೊದಲೇ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಯಾಕಂತಂದ್ರೆ ಒಂದು ತಿಂಗಳು ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ದೆ ಆದ್ರ ಅದು ನಮಗೆ ಸರ್ಕಾರ ಒಂದು ಉಪಯೋಗ ಆಗುತ್ತೆ. ನಾವು ನಮ್ಮದೆಲ್ಲನೂ ದಲ್ಲಾಳಿಗಳ ಪಾಲಾಗಿದೆ. ಇವತ್ತು ಏನಾಗಿದೆಪ್ಪ ಅಂತಂದ್ರೆ ನಮ್ಮ ಮಾಲೆ ತೊಗೊಂಡು ಅವ್ರ ಅಡತಿ ಮಾಲಕರು ತೆಕ್ಕೆದಾಗ ಕುಂತಿರ್ತಾರ, ನಾವು ಕೆಳಗೆ ಕುಂತಿರ್ತೀವಿ. ಇದು ಬೇಕಾ ನಮ್ಗ? ಅದಕ್ಕಾಗಿ ದಯವಿಟ್ಟು ನಾವು ಇನ್ನೇನು ರೈತ ಬಾಂಧವರಲ್ಲಿ ಮನವಿ ಮಾಡ್ತೇನೆ, ಇನ್ನು ನಾವು ಯಾವತ್ತು ಇವ್ರಿಗೆ ಅಂಜೋ ಅವಶ್ಯಕತೆ ಇಲ್ಲ. ಹೇಳಿದ್ರ ಅಣ್ಣ, ನಾವು ಯಾಕೆ ಅಂಜುಣ್ರಿ? ಅವ್ರಿಗೇನು ಅವ್ರು ಗಳಿಸಿದಂಥ ಆಸ್ತಿ ಕೇಳ್ತಾ ಇಲ್ಲ, ಅವ್ರು ಕಳ್ಳತನ ಮಾಡಿದಂಥ ಗಳಿಸಿದ ಆಸ್ತಿ ಕೇಳ್ತಾ ಇಲ್ಲ, ನಮ್ಮ ಹಕ್ಕುಗಳ ಕೇಳ್ತಾ ಇದ್ದೀವಿ ನಾವು. ಹಕ್ಕು ಕೇಳೋದಕ್ಕೆ ಅವನಿಗೆ ಎದುರೋ ಅವಶ್ಯಕತೆ ಇಲ್ಲ ನಮಗಿಲ್ಲಿ. ಅವ್ರಲಿಂದ ನಾವಲ್ಲ, ನಮ್ನಿಂದ ಅವರು. ನೋಡೋಣ, ಈ ಸದ್ದು ನಾವು ಈ ವೇದಿಕೆ ಮುಖಾಂತರ ಒಂದು ಪ್ರಮಾಣ ಮಾಡಿ ಹೋಗೋಣ, ನಮ್ಗೆ ಎಷ್ಟು ಬೇಕು ಉಪಜೀವನಕ್ಕಷ್ಟೇ ಬೆಳ್ಕೊಳ್ಳೋಣ, ನೋಡಮ್ಮ ಅವ್ರು ಒಟ್ಟಿಗೆ ಏನ್ ತಿಂತಾರೆ ನೋಡೇ ಬಿಡೋಣ.
ನಾ ತಾಕತ್ತು ನಮ್ಮ ರೈತ ಶಕ್ತಿಗಿದೆ. ಯಾಕಂದ್ರೆ ನಾವು ಅಲ್ಲಿ ಉಪಯೋಗ ಮಾಡ್ಕೋತಿಲ್ಲ. ಇವತ್ತು ಎಲ್ಲರೂ ಇರ್ಬೋದು, ನಾವೆಲ್ಲರೂ ಒಂದೊಂದು ಪಾರ್ಟಿಗೆ ಸೀಮಿತೇವಿ. ದಯವಿಟ್ಟು ಯಾವ ಪಾರ್ಟಿಯವರು ಯಾವುದೋ ಅನ್ಯತಾ ಭಾವಿಸ್ಬೇಡ್ರಿ. ಇವ್ರು ಏನದಾರ ಮೂವರು ಕಳ್ಳ ಮಳ್ಳ ಸುಳ್ಳ ಕಲ್ತು ಬಿಟ್ಟಾರ ಇವರು. ಇವನಿಗೆ ಕೇಳಿದ್ರೆ ಅವನಿಗೆ ಬಟ್ ಮಾಡಿ ತೋರಿಸ್ತಾನ, ಅವನಿಗೆ ಕೇಳಿದ್ರೆ ಇವನಿಗೆ ಬಟ್ ಮಾಡಿ ತೋರಿಸ್ತಾನ. ಮೊನ್ನೆ ಸಿದ್ದರಾಮಯ್ಯನವ್ರು ಬಂದರು, ಎಲಿಪ್ಯಾಡ್ನಾಗ ಕುಂತು ತಿರುಗಾಡಿದ್ರೆ ಏನು ಕಂಡಿತೋ ಏನು ಬಿಡ್ತೋ ಅವನಿಗೆ ಗೊತ್ತದನ್ನ. ಹಾ ಅಣ್ಣ, ನೀ ನಮ್ಮ ಜೋಡಿ ಬಾ, ನಮ್ಮ ಜೋಡಿ ಹೆಜ್ಜೆ ಹಾಕು. ಇಲ್ಲಿ ರೈತರ ಪರಿಸ್ಥಿತಿ ಏನದ, ಇಲ್ಲಿ ದಾರಿಗಳ ಸಮಸ್ಯೆ ಏನದ ಅನ್ನೋದು ಗೊತ್ತಾಗ್ತದ. ನೀನ್ ಯಾರಪ್ಪಂದಪ್ಪ ನಮ್ಮ ರೊಕ್ಕದ ಮ್ಯಾಗ ಕುಂತ ನಮ್ಮನ್ನ ತಿರ್ಗಾಡಿ ನೋಡುತ್ತಿದ್ದೆ, ನಮಗೂ ಬರುತ್ತೆ ತಿರ್ಗಾಡಕ್. ನಾನು ಅದಕ್ಕೆ ಈ ಸರ್ಕಾರಕ್ಕೆ ಈ ವೇದಿಕೆ ಮುಖಾಂತರ ಎಚ್ಚರಿಕೆ ಕೊಡ್ತೀವಿ, ಇನ್ನು ಗುಲಾಮ್ಗಿರಿ ದಂಧ ಬ್ಯಾಡ, ಇನ್ನು ಬಿಟ್ಬಿಡ್ರಿ ಅವನ್ನ. ಇನ್ನು ರೈತರಿಗೆ ಬೀದಿ ಬಂದಂಗಾಯ್ತು, ನಿಮಗಿನ್ನು ಉಳಗಾಲ ಇಲ್ಲ. ಅದಕ್ಕಾಗಿ ದಯವಿಟ್ಟು ಈ ವೇದಿಕೆ ಮುಖಾಂತರ ನಾ ಹೇಳ್ತೀನಿ, ಇನ್ನು ಅವ್ರು ಯಾವುದೋ ಒಂದು ಗೊಡ್ಡೆಮ್ಮೆ ಬೇಡ, ಹಾಲು ಕೊಡೋ ಆಕಳ ಅಂತ ಮುಂದಿನ ದಿನಗಳಲ್ಲಿ 2028ರ ಚುನಾವಣೆಯಲ್ಲಿ ಈ ರೈತ ಸರ್ಕಾರ ಮಾಡುವಂಥ ಪ್ರತಿಜ್ಞೆ ಮಾಡಿ ಇವತ್ತು ನಮ್ಮ ಮನೆಗಳಿಗೆ ಹೋಗೋಣ ಅಂತ ಹೇಳಿ ನಿಮ್ಮನ್ನು ನಮ್ಮ ವಿನಂತಿ ಮಾಡ್ತೀನಿ ನಾನು. ಇನ್ನೂ ಹಲವಾರು ಸಮಸ್ಯೆಗಳಿವೆ. ನೀವು ನಿರಂತರವಾಗಿ ಕರೆಂಟು ಹೇಳಿದ್ರು, ಬೆಂಬಲ ಬೆಲೆ 12,400 ತೊಗರಿಗೆ. ಈಗ ಸರ್ಕಾರಿ ನೌಕರಿ ಮಾಡ್ತಿರ್ತಾರೆ, 7ನೇ ವೇತನ 8ನೇ ವೇತನ ಅಂತ ಅವ್ರಿಗೆಲ್ಲ ನೀವು ಅವ್ರ ವೇತನಗಳ ಪರಿಷ್ಕರಣೆ ಮಾಡ್ತೀರಿ. ಯಾಕಂದ್ರೆ ನಾವು ಬೆಳೆದಂಥ ಬೆಳೆಗೆ ಪರಿಷ್ಕರಣೆ ಮಾಡೋಕ್ಕಾಗಲ್ಲ ನಿಮ್ಗೆ. ಇಲ್ಲಿ ಎಷ್ಟು ಒಂದು ಕ್ವಿಂಟಲ್ ಬೆಳಿಬೇಕಾದ್ರೆ ನಾವು ಜೀವನ ಎಷ್ಟು ಹಾಳಾಗಿರ್ತದಂತ ನಿಮ್ಗೆ ಗೊತ್ತದ? ಅದನ್ನು ಏನೂ ಗೊತ್ತೇ ಇಲ್ಲ. ಮೊನ್ನೆ ಯಾವುದೋ ನಂದಿನಿ ತುಪ್ಪ ಒಮ್ಮೆಲೆ 90 ರೂಪಾಯಿ ಏರಿಸಿದ್ರು. ಇಲ್ಲಿ ಏನಾರು ತೊಗರಿಗೆ ಕಬ್ಬಿಗೆ ನಾವು ಬೆಳೆದಂಥ ಬೆಳೆಗೆ ಏರ್ಸಂತಂದ್ರೆ ಇವ್ರಿಗೆ ಎಷ್ಟು ತ್ರಾಸಾಗತ್ತೆ. ಯಾರು ಇವ್ರ ಅಪ್ಪನ ಮನೆದು ಕೊಡ್ಲಾಕತ್ತಾರ ಇವ್ರು ದುಡ್ಡುಗಳು. ಅಣ್ಣ, ನೀ ಕೊಡೋ ದುಡ್ಡು ನಮ್ಮದೇ, ನಿಂದೇನಿಲ್ಲ. ನಾವು ಬಿಚ್ಕೊಂಡು ನೀವು ಉಟ್ಟಂಥ ಬಟ್ಟೆನೂ ಬಿಚ್ಚು ಶಕ್ತಿ ನಮಗಾದ.